ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ. ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಪೊಲೀಸರ ಬೂಟಿಗೆ ಬಂತು, ಪೊಲೀಸರ ಲಾಟಿಗೆ ಬಂತು. ಎಲ್ಲಿಗೆ ಬಂದಿದೆ ಕಾಡುಗೋಡಿ? ಎಲ್ಲಿಗೆ? ಪೊಲೀಸರ ಬೂಟಿಗೆ ಬಂತು, ಪೊಲೀಸರ ಲಾಟಿಗೆ ಬಂತು. ನಲವತ್ತೇಳರ ಸ್ವಾತಂತ್ರ್ಯ ದಲಿತರ ಮನೆಗೆ ಬರಲಿಲ್ಲ, ಕಾಡುಗೋಡಿ ಕಾಲೋನಿಗೆ ಸಿಗಲಿಲ್ಲ ಸ್ವಾತಂತ್ರ್ಯ ಅಂತಕ್ಕಂಥ ಮಾತನ್ನ ಪದ್ಯದಲ್ಲಿ ಸಿದ್ಧಲಿಂಗಯ್ಯನವರು ಎಷ್ಟು ವರ್ಷಗಳಿಂದ ಬರೆದಿರೋದು? ನಲವತ್ತು ಐವತ್ತು ವರ್ಷಗಳಿಂದ ಬರೆದಿರೋದು. ಇಲ್ಲಿ ನಮ್ಮ ನಾಯಕ ಇದ್ದಾನೆ ಹೆಬ್ಬಾಲ ವೆಂಕಟೇಶ್ ಗದ್ದರ್, ಕರ್ನಾಟಕದ ಗದ್ದರ್, ಗರ್ಜ ಗದ್ದರ್. ವಯಸ್ಸಾಗ್ಬಿಟ್ಟದೆ ಎಪ್ಪತ್ತೆರಡು, ಒಂದು ಸ್ವಲ್ಪ ತಣ್ಕಾಡ್ತಾ ಇದ್ರು. ಬಹಳ ಅದ್ಭುತ ಹಾಡುಗಾರ. ಅವನ ಜೊತೆ ಸೇರ್ಕೊಂಡು ನಾನು ಆಡ್ತಾ ಇದ್ದೆ, ನಾನು ಹಾಡುಗಾರನೇ. ದಲಿತ ಸಂಘರ್ಷ ಸಮಿತಿಲಿ ನಾವೆಲ್ಲ ಕಿಚ್ಚಚ್ಕೊಂಡು ಹೋರಾಟ ಮಾಡಿ ಹಾಡು ಹೇಳ್ತಿದ್ದವ್ರು. ನಾವೆಲ್ಲ ಹಾಡು ಹೇಳ್ಕೊಂಡು ಹೋರಾಟ ಮಾಡ್ಕೊಂಡು ದೇವನೂರು ಮಾದ ಮೊದಲೇ ಹೇಳೋರು ಅದನ್ನೆಲ್ಲ ನಿಮಗೆ ಪದೇ ಪದೇ ನಾನು ಅದನ್ನ ಹೇಳ್ಬೇಕಾಗಿಲ್ಲ. ಈಗ ನಾನು ಹೇಳ್ತಾ ಇರೋದು ಏನಪ್ಪ ಅಂದ್ರೆ, ಸರ್ಕಾರಕ್ಕೆ ಎಚ್ಚರಿಸ್ತಾ ಇರೋದು ಮತ್ತೆ ಎಚ್ಚರಿಕೆ ಕೊಡ್ತಾ ಇರೋದು. ಯಾರಪ್ಪನ ಆಸ್ತಿ ಅಂತೇಳಿ ಇವತ್ತು ಅದನ್ನ ಕ ಲಪ್ಟಾಯ್ಸಕ್ ಬಂದಿದ್ದೀರಿ ನೀವು ಸರ್ಕಾರ ಅಂತೇಳಿ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಯಾರಪ್ಪನ ಮನೆ ಆಸ್ತಿ ಅಂತೇಳಿ ನೂರಾರು ವರ್ಷಗಳಿಂದ ತಲೆ ತಲೆಮಾರುಗಳಿಂದ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ, ಬದುಕ್ತಾ ಇರ್ತಕ್ಕಂಥ, ಜೀತ ಮಾಡಿ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ದನಿ ಕೊಟ್ಟಂತ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ಮಹಾರಾಜರು, ಇವತ್ತು ದೇವರಾಜ ಅರಸಂತ ಮಹಾನ್ ನಾಯಕ, ಇವತ್ತಿಷ್ಟೆಲ್ಲ ನಾಯಕರುಗಳು ಹೋರಾಟ ಮಾಡಿ ದಲಿತರಿಗೆ ದನಿ ಕೊಟ್ಟು, ಹಕ್ಕು ಕೊಟ್ಟು, ನ್ಯಾಯ ಕೊಟ್ರೆ ಇವತ್ತು ಕಿತ್ಕೊಳ್ಳಕ್ ಹೊರಟಿದ್ದೀರಲ್ಲ ಸಿದ್ದರಾಮಯ್ಯನವರೇ, ಅದೇನು ಅಹಿಂದ ನಾಯಕ. ಯಪ್ಪ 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 ಯಪ್ಪ, ಏನ್ ನಾಯಕ? ಅಹಿಂದ ನಾಯಕನಂತೆ. ಯಾರು? ನಾಚಿಕೆ ಆಗಬೇಕು ನಿಮಗೆ ಸರ್ಕಾರಕ್ಕೆ. ಅಹಿಂದ ನಾಯಕ ಅಂತ ಹೇಳ್ಕೊಳಕ್ಕೆ ಸಿದ್ದರಾಮಣ್ಣ, ನೀನ್ ಲಾಯಕು ನಾನಾ ಲಾಯಕು. ದಲಿತ ಪದನ ಕಿತ್ತಾಕ್ಬೇಕು. ಇವತ್ತು ಕಾಡುಗೋಡಿ ಜನರಿಗೆ ಅನ್ಯಾಯ ಆಗ್ತಿದೆ, ದಲಿತರಿಗೆ ಅನ್ಯಾಯ ಆಗ್ತಿದೆ. ಆ ದಾ ಪದವನ್ನ ಈ ಕ್ಷಣದಿಂದನೇ ಕಿತ್ತಾಕ್ಬೇಕು ಅಂತ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುನ್ಸಮಣ್ಣ ನಾನು ಮತ್ತು ನನ್ನ ದಲಿತ ಬಂಧುಗಳು, ನಾಯಕರುಗಳೆಲ್ಲ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಬೆಲೆ ಬಾಳ್ತದೆ, ಹೆಂಗಾದ್ರೂ ಮಾಡಿ ಜಮೀನು ಹೊಡೆದು ಬಿಡೋಣ ಅನ್ನೋ ಹುನ್ನಾರದಿಂದ ಅರಣ್ಯ ಇಲಾಖೆಗೆ ಸೇರ್ತದೆ ಅಂತೇಳಿ ಸಸಿ ನಡಕ್ ಬಂದಿದ್ದೀರ ಸಿದ್ದರಾಮಣ್ಣ. ಇನ್ಯಾರ್ದು ಸಿಗ್ಲಿಲ್ವಾ? ಈ ಬೆಂಗಳೂರಲ್ಲಿ ಇನ್ಯಾರ ಆಸ್ತಿನೂ ಸಿಗ್ಲಿಲ್ವಾ ನಿಮ್ಗೆ? ಬರೀ ದಿನ್ನೂರು ದಲಿತರ ಜಮೀನು ಮಾತ್ರ ಕಂಡಿದ್ಯಾ? ಅದೇನ್ ಕರ್ಮ ಮಾಡಿದ್ರು ಈ ಕಾಲೋನಿ ಜನ? ಏನ್ ಕರ್ಮ ಅಂದ್ರೆ ಬೆಂಬ ಜಲ ಬೆಲೆ ಜಾಸ್ತಿ ಆಗಿ I T P L ಬಂತಲ್ಲ, ವಿಪರೀತ ದುಡ್ಡು ಆಗ್ಬಿಡ್ತಲ್ಲ, ಅದೇ ನೀವು ಕಣ್ಣಿಗೆ ಬಿದ್ದಿರೋದು ಈಗ ಅವ್ರಿಗೆ. ಹೆಂಗಾರು ಮಾಡಿ ದುಡ್ಡು ಮಾಡ್ಬಿಡ್ತಾರೆ, ದಲಿತರು ಶ್ರೀಮಂತರಾಗ್ಬಿಡ್ತಾರೆ. ಮತ್ತೆ ಇವ್ರ ಪಾತ್ರೆ ತಿಕ್ಕಬೇಕು, ಬೇರೆಯವ್ರ ಮನೇಲಿ ಕಸ ಗುಡ್ಸಕ್ ಹೋಗ್ಬೇಕು, ಕಸ ಎತ್ತಬೇಕು, ಸಗಣಿ ಬಾಚಬೇಕು ಅಂತೇಳಿ ಅಲ್ಲೇ ಇರ್ಲಿ ಅಂತ ನಡೆಸಿರ್ತಕ್ಕಂಥ ಹುನ್ನಾರ. ಕೈಯಿಂದ ಹೆಸರೇಳಿ ದಲಿತರ ಹೆಸರೇಳಿ ಬಂದಂತ ಮುಖ್ಯಮಂತ್ರಿ ಸಿದ್ದರಾಮಣ್ಣ ದಿನ್ನೂರಿನ ದಲಿತರ ಭೂಮಿಯನ್ನ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಅರಣ್ಯ ಇಲಾಖೆ ಮಾಡ್ತಾ ಇದೆ. ಏನ್ ಮಾಡ್ತಾ ಇದ್ದೀರಿ ವಿಧಾನಸೌಧ? ಇನ್ನೂ ಕೂಗ್ ಕೇಳಿಸ್ತಿಲ್ವಾ ದಲಿತರದು ದಲಿತರದು ವಿಧಾನಸೌಧಕ್ಕೆ? ನಂದಿ ಬರ್ತಲ್ಲಿದ್ದೀರಾ? ಹಂಗಾರೆ ಸ್ವಲ್ಪ ಕೇಳಿಸೋದ್ ಲೇಟು, ಅಲ್ಲಿಗೆ ಎತ್ತರವಾಗದಲ್ಲ, ಅದಕ್ಕೆ ಸ್ವಲ್ಪ ಲೇಟು. ನಿಮಗೆ ಘನತೆ ಗೌರವ ಇದ್ರೆ ದಲಿತರು ಓಟಿಂದ ನಾವು ಅಧಿಕಾರಕ್ಕೆ ಬಂದು ನೂರ ಮೂವತ್ತೈದು ಸೀಟ್ ತಗೊಂಡಿದ್ದೀವಿ, ವಿಧಾನಸೌಧದಲ್ಲಿ ಆಳ್ವಿಕೆ ಮಾಡ್ತಾ ಇದೀವಿ ಅಂದ್ರೆ ಇವತ್ತು ದಲಿತರು ನಿಮ್ಮ ಪಕ್ಷಕ್ಕೆ ಓಟ್ ಹಾಕ್ತಾರೆ, ಓಟ್ ಹಾಕ್ಬೇಕು, ಅವರಿಂದ ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಏನಾದ್ರು ನಿಮ್ಮ ಮನಸ್ಸಿನಲ್ಲಿ ಕಿಂಚಿತ್ ಏನಾದ್ರು ಇದ್ರೆ ದಯಮಾಡಿ ಇವತ್ತು ನೂರ ಇಪ್ಪತ್ತು ಎಕರೆ ಏನ್ ಕಲ್ಟಿವೇಶನ್ ನಡೀತಿದೆ, ಉಳುಮೆ ಮಾಡ್ತಾ ಇದ್ದಾರೆ ನನ್ನ ಜನ. ಕಾಡ್ಗೋಡಿಯ ಇವತ್ತು ದಲಿತ ಸಮಾಜ, ದಿನ್ನೂರಿನ ಸಮಾಜ ಮರ್ಯಾದೆಯಿಂದ ಆ ಜಾಗವನ್ನ ಖಾಲಿ ಮಾಡಿ ಮತ್ತೆ ಅರಣ್ಯ ಇಲಾಖೆಯನ್ನ ನೀವು ವಾಪಸ್ ತಗೊಳ್ಳಿ. ಬಂದಿದ್ದೇವೆ, ನೇರವಾಗಿ ಹೇಳಿದ್ದಾರೆ. ಇವತ್ತು ಈ ದಲಿತರಿಗೆ ನಡೀತಾ ಇರ್ತಕ್ಕಂಥ ಅನ್ಯಾಯವನ್ನ ಇವತ್ತು ಖಂಡಿಸೋದಕ್ಕೆ ನಾವು ನಮ್ಮ ಸಂವಿಧಾನದ ಹಕ್ಕನ್ನ ನಾವು ಪಡೆದೇ ಪಡಿತೇವೆ ಅಂತಕ್ಕಂಥದ್ದಕ್ಕೆ ಈ ಹೋರಾಟ ನಡೀತಾ ಇರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ. ಹೌದು, ನಾನು ವಿರೋಧ ಪಕ್ಷದಲ್ಲಿದ್ದೀನಿ, ಸೋತಿದ್ದೀನಿ. ಈಗ ನಮ್ಮೂರವರೇ ನನ್ನ ಎದುರಿಗೆ ಎಮ್ ಎಲ್ ಎ ಆಗವ್ರೆ, ಮಳವಳ್ಳಿಯವರೇ ಕಾಂಗ್ರೆಸ್ನಿಂದ ಎಮ್ ಎಲ್ ಎ ಆಗಿದ್ರೆ ಅವರು ವಿಧಾನಸಭೆಯ ಎಸ್ ಸಿ ಎಸ್ ಟಿ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ನಾನು ಅವ್ರಿಗೊಂದು ಮಾತು ಹೇಳ್ತಾ ಇದ್ದೇನೆ, ಎಮ್ ಎಲ್ ಎ ಅವರೇ, ಎಸ್ ಸಿ ಎಸ್ ಟಿ ಕಲ್ಯಾಣ ಸಮಿತಿ ಅಂದ್ರೆ ಈ ರೀತಿ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಅನ್ಯಾಯ ಆದ್ರೆ ರಕ್ಷಣೆ ಕೊಡಕ್ಕೆ ಆ ಸಮಿತಿಯನ್ನ ವಿಧಾನಸಭೆಯಲ್ಲಿ ರಚನೆ ಮಾಡಿರ್ತಕ್ಕಂಥದ್ದು.
ಮೊನ್ನೆ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆನಲ್ಲಿ ಜಯಕುಮಾರ್ ಅಂತಕ್ಕಂಥ ದಲಿತ ಹುಡುಗನನ್ನ ಜೀವಂತವಾಗಿ ಸುಟ್ಟಾಕಿರ್ತಕ್ಕಂಥ ಇವತ್ತು ಆ ಸಂದರ್ಭದಲ್ಲಿ ಇವತ್ತು ನಾವು ಪ್ರತಿಭಟನೆ ಮಾಡಿದಾಗ ಎಸ್ ಸಿ ಕಮಿಟಿ ಕೂಡ ಅಲ್ಲಿಗೆ ಬಂದು ವಿಚಾರಣೆ ಮಾಡಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಅದೇ ರೀತಿ ಇವತ್ತು ಜೀವಂತವಾಗಿ ಜೀವ ಇರ್ತಕ್ಕಂಥ ದಲಿತರನ್ನ ಈ ಪ್ಲಾಂಟೇಶನ್ ಇದ್ರಲ್ಲಿ ಕಾಲೋನಿನಲ್ಲಿ ಸುಡ್ಲಿಕ್ಕೆ ಹೊರಟಿದೆ ಈ ಸರ್ಕಾರ. ಬದುಕಿರುವಾಗಲೇ ಈ ದಲಿತರನ್ನ ಆಸ್ತಿಯನ್ನ ಕಬಳಿಸ್ಕೊಂಡು, ಮನೆಯನ್ನ ಕಬಳಿಸ್ಕೊಂಡು ಅವರನ್ನ ಸುಡ್ಲಿಕ್ಕೆ ಸುಡ್ಲಿಕ್ಕೆ
ಆ ವಿಡಿಯೋ ನಿಮಗ್ ಬರ್ಲಿಲ್ವಾ? ಪೊಲೀಸ್ನವ್ರು ನಿಮ್ಗೇನು ಹೇಳಿಲ್ವಾ? ಅಂದ್ರೆ ದಲಿತರನ್ನೇ ಜೈಲ್ಗೆ ಹಾಕ್ಲಿ ಅಂತ ಹೇಳಿ ನೀವಿಬ್ರು ದಲಿತ ಮಂತ್ರಿಗಳು ಕಣ್ಣು ಮುಚ್ಚಿ ಕೂತಿದ್ದೀರಾ? ಅರಣ್ಯ ಇಲಾಖೆಗೆ ಸೇರಿದ್ಯಾ ಭೂಮಿ? ಯಾವ ಕಾಲದಲ್ಲಿ ಕೊಟ್ಟಿರೋದು ಭೂಮಿನ? ನೂರಾರು ವರ್ಷಗಳಿಂದ ಸೇರ್ ಬರ್ತಕ್ಕಂಥ ಈ ಭೂಮಿ ಅರಣ್ಯ ಇಲಾಖೆಗೆ ಈಗ ಒಂದು ವಾರದ ಹಿಂದೆ ಸೇರ್ಬಿಡ್ತಾ? ಒಂದ್ ವಾರದಿಂದ ಸೇರ್ತಾ? ನಾವ್ ಹೇಳ್ತಾ ಇದ್ದೇವೆ, ಈ ಭೂಮಿಯನ್ನು ಉಳಿಸೇ ಉಳಿಸ್ಲಿಕ್ಕೆ ಹೋರಾಟವನ್ನ ಮಾಡ್ತೇವೆ ನಿರಂತರವಾಗಿ. ನಮ್ಮ ಮಾಜಿ ಎಂ ಪಿ ಅವರು ಹದಿನೈದು ದಿನಗಳಿಂದ ಇವತ್ತು ನಿಮ್ಮ ಪರವಾಗಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ನಾನು ಮಾಜಿ ಶಾಸಕನಾಗಿ ಎರಡು ಮೂರು ಬಾರಿ ಅಸೆಂಬ್ಲಿನಲ್ಲಿ ದಲಿತರ ಪರವಾಗಿ ಚರ್ಚೆ ಮಾಡಿದ್ದೇನೆ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. S C S T committee ಇವತ್ತೇನಿದ್ದೀರಿ ವಿಧಾನಸಭೆಯಲ್ಲಿ ಕೂಡಲೇ ಈ ಸ್ಥಳಕ್ಕೆ ಭೇಟಿ ಮಾಡಬೇಕು. ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಎಸ್ ಸಿ ಎಸ್ ಟಿ ಕಲ್ಯಾಣ ಸಮಿತಿಯನ್ನ ಕೂಡಲೇ ದಿಲ್ಲು ದಿನ್ನೂರು ಗ್ರಾಮದ ನಮ್ಮ ಪರಿಶಿಷ್ಟ ಜಾತಿ ಕಾಲೋನಿಗೆ ನೀವು ಭೇಟಿ ಮಾಡಬೇಕು. ಭೇಟಿ ಮಾಡಿ ಇವ್ರ ಸಮಸ್ಯೆಯನ್ನ ಕೂಡಲೇ ಅರ್ಥೈಸ್ಕೊಂಡು ಅವ್ರ ಸಮಸ್ಯೆಯನ್ನ ಬಗೆಹರಿಸಬೇಕು. ಆ ಶಕ್ತಿ, ಆ ಎಲ್ಲ ಅಧಿಕಾರ ಆ S C S T committee ಕಲ್ಯಾಣ ಸಮಿತಿಗೆ ಇದೆ, ಮಾಡಬೇಕು. ಜಿ ಪರಮೇಶ್ವರ್ ಸಾಹೇಬ್ರು, ಈ ದಲಿತರ ಹೆಣ್ಣು ಮಕ್ಕಳು ಬೀದಿ ಕೂತಿದ್ದಾರೆ ಇವತ್ತು, ನೀವು ನೋಡ್ಬೇಕು. ನನ್ನ ಮಾಧ್ಯಮದ ಗೆಳೆಯರು ತೋರಿಸ್ತಾ ಇದ್ದಾರೆ ನೋಡಿ. ನಾವು ನಿಮಗೆ ತೋರಿಸ್ತೀವಿ, ನಾವು ನಿಮ್ ಸರ್ಕಾರಕ್ಕೆ ಕಳಿಸ್ತೀವಿ, ನಿಮ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳಿಸ್ತೀವಿ, ಪೊಲೀಸ್ ಇಲಾಖೆ ಕಳಿಸ್ತೀವಿ, ಸಮಾಜ ಕಲ್ಯಾಣ ಇಲಾಖೆ ಕಳಿಸ್ತೀವಿ. ದಯಮಾಡಿ ನೋಡಿ. ಬೇಡ ಸಿದ್ದರಾಮಣ್ಣ, ಯಾರ ಶಾಪನಾದ್ರು ತಪ್ಪಿಸ್ಕೋಬಹುದು ನೀವು, ಯಾರ ಶಾಪನಾದ್ರೂ ಬಚಾವಾಗ್ಬೋದು. ಇಲ್ಲಿ ಕೂತವರೆಲ್ಲ ಬೀದಿಲಿ ದಲಿತರು, ಅಯ್ಯೋ ಅಂದ್ರೆ ನಿಮ್ ಸರ್ಕಾರ ಬಿದೋಯ್ತು ಅಂತ ಲೆಕ್ಕ. ನಿಮ್ ಸರ್ಕಾರ ಬಿದೋಯ್ತು.
ಅನ್ಯಾಯವಾಗಿ ದಲಿತರ ಹೆಸರಲ್ಲಿ ಅಧಿಕಾರಕ್ಕೆ ಬಂದಂತ ನಿಮ್ಮ ಸರ್ಕಾರ ಇನ್ನೂ ಮೂರು ವರ್ಷ ಉಳ್ಕೋಬೇಕು ಅಂತಕ್ಕಂಥ ಅಭಿಲಾಷೆ ನಿಮಗಿದ್ರೆ ಉಪಮುಖ್ಯಮಂತ್ರಿಗಳೇ, ಕೂಡ್ಲೆ ನಮ್ಮ ದಿನ್ನೂರಿನ ನಮ್ಮ ಸಮಾಜ ದಲಿತ ಸಮಾಜದ ಹೊಲಗಳನ್ನ ಕೂಡ್ಲೆ ಬಿಟ್ಕೊಡ್ಬೇಕು. ಪೊಲೀಸ್ ದೌರ್ಜನ್ಯವನ್ನ ಹಿಂಪಡಿಬೇಕು. ಅರಣ್ಯ ಇಲಾಖೆ ಹಿಂದಕ್ಕೆ ಹೋಗ್ಬೇಕು. ಕೂಡ್ಲೆ ಅರಣ್ಯ ಇಲಾಖೆ ವಾಪಸ್ ತಗೋಬೇಕು. ಪೊಲೀಸ್ ಇಲಾಖೆನ ವಿಡ್ರಾ ಮಾಡ್ಬೇಕು. ನೀವ್ ಎಷ್ಟ್ ದಿನ ದೌರ್ಜನ್ಯ ಮಾಡ್ತೀರಾ? ಎಷ್ಟ್ ದಿನ ದೌರ್ಜನ್ಯ ಮಾಡಕ್ ಸಾಧ್ಯ ಆಗ್ತದೆ? ಇಲ್ಲಿ ಹುಟ್ಟಿರ್ತಕ್ಕಂಥವ್ರು, ಇಲ್ಲಿ ಬೆಳೆದಿರ್ತಕ್ಕಂಥವ್ರು, ಇಲ್ಲಿ ಬದುಕ್ತಾ ಇರ್ತಕ್ಕಂಥ ನನ್ನ ದಲಿತ ಸಮಾಜ ಇವತ್ತು ಶಾಶ್ವತವಾಗಿ ಇಲ್ಲಿರುತ್ತೆ, ನೀವಿರಲ್ಲ.
ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೋಬಿಗೆ ಬಂತು,
ಟಾಟಾ ಬಿರ್ಲರ ಜೇಬಿಗೆ ಬಂತು,
ಜನಗಳ ತಿನ್ನುವ ಬಾಯಿಗೆ ಬಂತು,
ಜನಗಳ ತಿನ್ನುವ ಬಾಯಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು.
ಮಾಲೀಕರ.
ಮಾಜಿ ಶಾಸಕರು, ನಮ್ಮೆಲ್ಲರ ಸಹೋದರರು ಅನ್ನದಾನಿ ಅಣ್ಣವ್ರು ಬಂದಿದ್ದಾರೆ. ಇಷ್ಟೊತ್ತು ನಿಮ್ಮನ್ನೆಲ್ಲ ಹೋರಾಟದ ಹಾಡುಗಳನ್ನು ಹೇಳ್ತಾ ನಾವು ಬದುಕಿದ್ದೀರಿ, ನಿಮ್ಮ ಜೊತೆಲಿ ಇದ್ದೀರಿ ಅಂತ ಹೇಳಿ ಬೆಂಬಲವನ್ನು ಸೂಚಿಸ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಹಿರಿಯರಾದಂಥ ಹೆಬ್ಬಾಳ ವೆಂಕಟೇಶ್ ಅಣ್ಣವರೇ, ಮೊದಲಿಂದನೂ ರೈತರ ಪರವಾಗಿ, ದೀನ ದಲಿತರ ಪರವಾಗಿ, ಎಲ್ಲ ಜಾತಿಯರ ಬಡವರ ಪರವಾಗಿ ಹೋರಾಟ ಮಾಡ್ಕೊಂಬರ್ತಾ ಇರ್ತಕ್ಕಂಥ ನಮ್ಮ ಕೆ ಜಿ ಎಸ್ನ ಮರಿಯಪ್ಪಣ್ಣವರು ಇದ್ದಾರೆ, ಮುನಿಯಂಕಣ್ಣವರು ಇದ್ದಾರೆ, ಬೇಲೂರವರು ಇದ್ದಾರೆ, ಮುನ್ರಾಜಣ್ಣವರು ಇದ್ದಾರೆ, ಓಬಳೇಶ್ವರವರು ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಮುಖಂಡರುಗಳು, ಸಣ್ಣಪ್ಪನವರು ಎಲ್ಲರೂ ಬಂದು ನೀವೆಲ್ಲಿ ಮರ್ತೋತೀರ ಹೋರಾಟನ ಅಂತೇಳಿ ಅವಾಗ ಅವಾಗ ನಿಮಗೆ ನಾವಿದ್ದೀರಿ ಅಂತ ಬಂದು ಬಂದು ಎಲ್ಲಾರನ್ನೂ ಹೋಗ್ತಾವ್ರೆ. ಮಲಗಬೇಡ್ರಿ, ಯಾಮಾರ್ಬೇಡ್ರಿ. ಸ್ವಲ್ಪ ಏನಾದ್ರು ಯಾಮಾರಿದ್ರೆ ಏನೋ ಮಾಯ ಅಂತ ಹೇಳಿದ್ರಲ್ಲ ವೆಂಕಟೇಶ್ ಅಣ್ಣು, ಆ ಥರ ಮಾಯ ಆಗ್ಬಿಡುತ್ತೆ ಅಂತೇಳಿ. ಪ್ರತಿದಿನ ಹೋರಾಟ ನಡೀತಾನೆ ಇದೆ.
ರೈತರ ಪರವಾಗಿ, ದಲಿತರ ಪರವಾಗಿ ಇರ್ತಕ್ಕಂಥ ಕೆಲವು ಸಂಘಟನೆಗಳವ್ರು ಬರ್ತಾ ಇದ್ದಾರೆ, ನಿಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ಜೋರಾಗಿ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಧನ್ಯವಾದಗಳನ್ನು ಹೇಳೋಣ. ನಿರಂತರವಾಗಿ ಇದೇ ರೀತಿಯಲ್ಲಿ ನಿಮ್ಮ ಬೆಂಬಲ ಸಹಕಾರ ಇರಲಿ ನಮ್ಮ ದಲಿತ ರೈತರ ಮೇಲೆ ಅಂತ. ಅದೇ ರೀತಿಯಲ್ಲಿ ಎಷ್ಟೋ ಜನ ದಲಿತ ನಾಯಕರು ಅಂತ ಹೇಳ್ಕೊಂಡಿರ್ತಕ್ಕಂಥ ಅನೇಕ ಲೀಡರ್ಗಳು ಸಿದ್ದರಾಮಯ್ಯನವ್ರ ಚೇಲಗಳಾಗಿ ಇವತ್ತು ಅವ್ರ ಟೇಬಲ್ ಸುತ್ಕೊಂಡು, ವಿಧಾನಸೌಧ ಸುತ್ಕೊಂಡು, ಅವ್ರದ್ದು ಯಾವುದೋ ಒಂದು ಫೈಲಿಗೆ ಸೈನ್ ಹಾಕ್ಸ್ಕೊಂಡು ನಮ್ಮ ಎಸ್ ಸಿ ಜನಗಳನ್ನ ನೋಡಿಸ್ಕೊಂಡು ಅವ್ರವ್ರ ಬೇಳೆ ಬೇಯಿಸ್ಕೊಂತ ಇದ್ದಾರೆ. ಸುಮಾರು ಜನ ಲೀಡರ್ಗಳು ಬರ್ಬೇಕೋ ಬೇಡ ಅಂತೇಳಿ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಹೆಂಗಪ್ಪ ನಾನು ಅಲ್ಲಿ ಹೋದ್ರೆ ಇಲ್ಲೇನು ಸೈನ್ ಹಾಕ್ ಸೈನ್ ಹಾಕ್ತಾರೋ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಮಾವಳ್ಳಿ ಶಂಕರಣ್ಣವ್ರಿಗೂ ಹೇಳಿದಿರಿ ಬರಬೇಕು ಅಂತೇಳಿ, ಡಿ ಜಿ ಸಾಗರ್ ಅವ್ರಿಗೂ ಹೇಳಿದ್ದಾರೆ ನಮ್ಮಲ್ಲೆಲ್ಲ ಇರ್ತಕ್ಕಂಥ ಹಿರಿಯರೆಲ್ಲ. ಅದಾದ್ಮೇಲೆ ಎನ್ ಮೂರ್ತಿಯವ್ರಿಗೂ ಹೇಳಿದ್ದಾರೆ. ಇನ್ನೂ ಸುಮಾರು ಜನ ಲೀಡರ್ಗಳು ಬಂದು ಬೆಂಬಲವನ್ನು ಸೂಚಿಸಿ, ಏನು ಮಹಾದೇವಪ್ಪನವರಿದ್ದಾರೆ ಸಮಾಜ ಕಲ್ಯಾಣ ಸಚಿವರು, ಅವ್ರು ಮಂತ್ರಿ ಆದ ತಕ್ಷಣನೇ ಸಮಾಜ ಕಲ್ಯಾಣದಲ್ಲಿ ನಮ್ಮ ಜನಾಂಗಕ್ಕೆ ಮೀಸಲಿಟ್ಟಿದ್ದಂಥ S C P T S P ಹಣ ಏನಿತ್ತು, ದಲಿತರ ಕಾಲೋನಿಗಳನ್ನು ಮಾಡೋದಕ್ಕೆ, ಮನೆಗಳನ್ನು ಕಟ್ಟೋದಕ್ಕೆ, ಡ್ರೈನೇಜನ್ನು ಮಾಡೋದಕ್ಕೆ, ಬೀದಿ ದೀಪ ಹಾಕೋದಕ್ಕೆ, ಹಸು ಲೋನ್ ಕೊಡೋದಕ್ಕೆ, ಕುರಿ ಲೋನ್ ಕೊಡೋದಕ್ಕೆ, ಕಾರ್ ಲೋನ್ ಕೊಡೋದಕ್ಕೆ, ಆಟೋ ಲೋನ್ ಕೊಡೋದಕ್ಕೆ, ಇದಕ್ಕೆಲ್ಲ ಮಕ್ಕಳು ಓದೋದಕ್ಕೆ, ಕಾಲೇಶಿಪ್ಗೆ, ಮತ್ತೆ ಹೊರದೇಶಕ್ಕೆ ಹೋಗ್ಬೇಕಾದ್ರೆ ಅದಕ್ಕೆ ಖರ್ಚಾಗಂಥದನ್ನ ಬರ್ಸೋದಕ್ಕೆ, ಇದಕ್ಕೆಲ್ಲ ಮೀಸಲಿಟ್ಟಿದ್ದಂಥ ಮೂವತ್ತೆಂಟು ಸಾವಿರದ ಎಂಟುನೂರು ಕೋಟಿ ಹಣನ ಗುಳುಂ ಮಾಡಾಕಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಮಹಾದೇವಪ್ಪನವರು ಹೇಳಿದ್ರು ಸಿದ್ದರಾಮಯ್ಯನವ್ರಿಗೆ, ಏನ್ರಿ ನಮ್ ಜನದ್ದೆಲ್ಲ ದುಡ್ಡೆಲ್ಲ ನೀವು ಹಿಂಗ್ ಮಾಡ್ತಾ ಇದ್ದೀರಿ ಅಂತ. ನೀನ್ ಮಂತ್ರಿ ಆಗಿರ್ಬೇಕೋ ಬೇಡ ಅಂತ ಹೇಳಿದಕ್ಕೆ ಅವರು, ಏ ನಮ್ಮವ್ರಿಗೆ ಏನಾದ್ರೂ ಆಗ್ಲಿ, ನಾನು ನನ್ನ ಮಗನಿದ್ರೆ ಸಾಕು ಚೆನ್ನಾಗಿ ಅನ್ನೋ ಲೆಕ್ಕಾಚಾರದಲ್ಲಿ ಏನನ್ನೋ ಅನ್ನೋದನ್ನ ಸುಮ್ಮನೆ ಆಗೋದ್ರು. ಅಧಿಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ನಮ್ಮ ಜನಕ್ಕೆ ಶಾಶ್ವತವಾಗಿ ಏನಿದು ಪ್ರಾಬ್ಲಮ್ ಇದೆ ಅದನ್ನು ಸಾಲ್ವ್ ಆಗ್ಬೇಕು. ಎಲ್ಲ ಪಾರ್ಟಿಯವರು ಬರ್ತಾರೆ, ಬಿ ಜೆ ಪಿಯವರು ಬರ್ತೀರಿ, ಜೆ ಡಿ ಎಸ್ ಅವರು ಬರ್ತಾರೆ, ಕಾಂಗ್ರೆಸ್ ಅವರು ಬರ್ತೀರಿ, ಎಲ್ಲಾರು ಸಿ ಪಿ ಎಂ ಅವರು ಬರ್ತೀರಿ, ಸಿ ಐ ಟಿ ಅವರು ಬರ್ತೀರಿ, ಎಲ್ಲರೂ ಬರ್ತೀರಿ. ಮುನ್ರಾಜಣ್ಣವ್ರಂತೂ ದಿನ ನಿಮ್ಮ ಜೊತೆಲೇ ಅವರೇ, ಮುನ್ಕೃಷ್ಣಣ್ಣವ್ರವ್ರೆ, ಮಂಜಣ್ಣವ್ರವ್ರೆ, ನಮ್ಮ ಎಲ್ಲ ಮುಖಂಡರುಗಳು ಇದ್ದಾರೆ ಇಲ್ಲೇ, ಲೋಕಿ, ಮಂಜು, ಎಲ್ಲಾರು. ವಿಜಯನ್ ಒಂದು ನಾಲ್ಕೈದು ಸಾವಿರ ಜನ ಇರಬೇಕು ಅಂತ ಹೇಳಿದ್ದೀರಿ. ಕೋರ್ಟಿಂದ ಕಮಿಷನರ್ನ ನೇಮಕ ಮಾಡಿರೋದ್ರಿಂದ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದಾರು ಬಂದು ಹೋಗುವವರೆಗೂ ಇರಬೇಕು. ಮೊದಲಿಂದನೂ ಹೇಳ್ತಾ ಇದ್ದೀರಿ ಈ ಜಮೀನು ನಮ್ಮದೇ, ಪದೇ ಪದೇ ದಿನ ಏನು ಮುನ್ರಾಜಣ್ಣ ನಾವು ದಿನ ದಿನ ಹೇಳಿದ ಪಾಡಿಂದ ಪಾಡ್ರ ಪಾಸ್ದ ಪಾಸ್ಪಲ್ ದಾಸರಿ ಅನ್ನೋ ಲೆಕ್ಕಾಚಾರದಲ್ಲಿ ನಿಮ್ಗೇನು ಬೇಜಾರಾಗೋದು ಬೇಡ. ಒಗ್ಗಟ್ಟಾಗಿರ್ಬೇಕನ್ನೋದು ಅಷ್ಟೇ ನಾವು ಮೊದಲಿಂದನೂ ಹೇಳ್ತಾ ಇರೋದು. ಒಗ್ಗಟ್ಟಾಗಿರ್ರಿ. ನಮಗೆ ಮೊದಲಿಂದನೂ ಈ ಸರ್ಕಾರಗಳು ಬಂದಾಗ ಯಾರು ದಲಿತರ ಪರವಾಗಿ ಇದೆ ಅಂತ ತಿಳ್ಕೊಂಡು ನಾವು ಓಟ್ ಹಾಕಿರ್ತೀರೋ, ಅವಾಗಲೇ ಹೇಳ್ತಾ ಇದ್ರು ಇಂದ್ರಮ್ಮನವರು ನಮಗೆ ಉಳೋರ್ಗೆ ಭೂಮಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿದ್ರು ಅಂತ. ಮರಿಯಪ್ಪಣ್ಣವ್ರು ಹೇಳ್ತಾ ಇದ್ರು ಹದಿನೈದು ಇಪ್ಪತ್ತು ವರ್ಷ ಏನಾದ್ರು ನಾವು ಉಳುಮೆ ಮಾಡ್ಕೊಂಡು ಆ ಜಮೀನಲ್ಲಿ ಪೊಸಿಷನ್ ಅಲ್ಲಿ ಮನೆಗಿನ್ನ ಕಟ್ಕೊಂಡಿದ್ರೆ ಅದೊಂದು ಸ್ಲಮ್ ಬೋರ್ಡ್ಗಾಗ್ಲಿ ಇಲ್ಲಾಂದ್ರೆ ಅಡ್ವಾನ್ಸ್ ಪೊಸಿಷನ್ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರಿಗೆ ದಾಖಲಾತಿಗಳು ಮಾಡ್ಕೊಡ್ಬೇಕು ಅಂತ. ಏನ್ ಸಣ್ಣಪ್ಪ, ಆ ತಿಂಗಳವ್ರಿಗೆ ಲಾಸ್ಟ್ ಟೈಮ್ ಬಜೆಟ್ ಅಲ್ಲೂ ನೂರಿಪ್ಪತ್ತು ಎಕರೆ ನಾವು I T park ಮಾಡ್ತೀರಿ ಕಾಡುಗೋಡಿ ಸರ್ವೆ ನಂಬರ್ ಒಂದರಲ್ಲಿ ಅಂತ ಹೇಳಿದ್ರಂದ್ರೆ ಅವತ್ತೇ ಸಿದ್ದರಾಮಯ್ಯನವರು ಬುಕ್ ಆಗೋಗವ್ರೆ. ಯಾಕಂದ್ರೆ ಇವ್ರ ಪರವಾಗಿ ಯಾರು ಬರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ ಮಾಡ್ಕೊಂಡು ಬುಕ್ ಆಗಿ ಅಡ್ವಾನ್ಸ್ ಏನೋ ಈಸ್ಕೊಂಡಿದ್ದಾರೆ ಅನ್ಸುತ್ತೆ. ಅವಾಗ ಅವಾಗ ಹೆಲಿಕಾಪ್ಟರ್ ಬಂದು ನೋಡ್ಕೊಂಡು ಹೋಗುತ್ತೆ, ಇಳ್ಕೊಂಡು ಬಂದ್ರೆ ಕೆಳಗಡೆ ಮತ್ತೆ ಒಂದಡಿ ಇದನ್ನ ಯಾವುದೇ ಕಾರಣಕ್ಕೆ ಬಿಡ್ಕೊಡ್ದು ಅಂತ ಹೇಳಿರೋದ್ರಿಂದ ಇದುವರೆಗೂ ಅವರು ಇದ್ರ ಬಗ್ಗೆ ಚಕಾರ ಎತ್ತಿನೂ ಮಾತಾಡಿಲ್ಲ. ನಿನ್ನೆ ಜಡ್ಜಿಯವರು ಕೋರ್ಟಲ್ಲಿ ತುಂಬಾ ಚೆನ್ನಾಗಿ ಬೈದಿದ್ದಾರೆ ಅರಣ್ಯ ಅಧಿಕಾರಿಗಳ. ರೇ ನಿಮ್ದನ್ನೋದಕ್ಕೇನು ದಾಖಲಾತಿಗಳೇನೇ ಇಲ್ಲ, ಏನು ನೂರು ವರ್ಷದಿಂದ ಅಲ್ಲಿ ರೈತರಿದ್ದಾರೆ, ಕೊಟ್ಬಿಟ್ಟಿದ್ದಾರೆ, ಅವ್ರ ಕಂದಾಯ ದಾಖಲಾತಿಗಳನ್ನು ಕೊಟ್ಟಿದ್ದೀರಿ. ಕೆ ಡಿ ಬಿಗೆ ಅಕ್ವಿಸಿಷನ್ ಆದಾಗ ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಮೂವತ್ ಮೂವತ್ತು ಸಾವಿರ ನೀವು ಅವ್ರ ಕಾಂಪೋಸಿಷನ್ ಕೊಟ್ಟಿದ್ರು ಒಂದು ಎಕರೆಗೆ. ಮತ್ತೆ ಬಂದು ನೀವು ಇದನ್ನ ಬಿಡಿಸ್ತಾ ಇದ್ದೀರಿ ಅಂದ್ರೆ ಇನ್ನು ಉಳಿದಿರೋದು ನಾನೂರು ಚಿಲ್ಲರೆ ಏನು ಇಂಡಸ್ಟ್ರಿಯಲ್ ಏರಿಯಾ ಕೊಟ್ಟಿದ್ದೀರಿ ಗುಡ್ ಶೆಡ್ಗೆ, ಕಂಟೈನರ್ ಕಾರ್ಪೊರೇಷನ್ಗೆ ಮತ್ತೆ ಕೆ ಡಿ ಬಿಗೆ, ಅದನ್ನು ಬಿಡಿಸ್ರಿ, ಇದನ್ನ ಮಾತ್ರ ಯಾಕೆ ಹೋಗ್ತಾ ಇದ್ದೀರಿ, ಯಾಕೆ ಬರೀ ಎಸ್ ಸಿಗಳಿದಾರಂತ ನನಗೆ ಗೊತ್ತು ನಿಮ್ದೆಲ್ಲ, ಇನ್ನೊಂದ್ಸಲಿ ಹೋಗ್ಕೊಡ್ದಲ್ಲಿ ನಾವು ಕೋರ್ಟಿಂದ ಕಮಿಷನರ್ನ ನೇಮಕ ಮಾಡಿ ಅಲ್ಲಿ ಹೋಗಿ ಸರ್ವೆ ಮಾಡಿ ಏನು ಎತ್ತ ಅಂತ ಇದು ಮಾಡುವವರೆಗೂ ಫಾರೆಸ್ಟರ್ ನಿಮ್ದಲ್ಲ, ಅಲ್ಲಿ ಯಾರೂನು ಮನೆಗಳು ತಳ್ಳಿದ್ದೀರಾ, ಏನೇನ್ ತಳ್ಳಿದ್ದೀರಿ, ಏನೇನ್ ಕಿತ್ತಾಕಿದ್ರಿ, ಏನೇನ್ ತೊಂದರೆ ಕೊಟ್ಟಿದ್ದೀರಿ, ಗಿಡಗಳೇನಾದ್ರು ಕಿತ್ತಾಕಿದ್ರೆ ಏನ್ ಮಾಡಿದ್ರಿ, ಅದನ್ನೆಲ್ಲ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡೋವರೆಗೂ ನೀವು ಯಾವುದೇ ರೀತಿಯಾದಂಥ ಆಕ್ಷನ್ ತಗೊಂಡ್ ಕೊಡ್ದು ಅಂತ ಹೇಳಿದ್ದಾರೆ. ಆದ್ರೂ ಜೆ ಸಿ ಬಿಗಳಲ್ಲಿ ಓಡಾಡ್ತಾ ಇದ್ದಾವೆ. ನಮ್ಮ ಎಲ್ಲಿ ಪೊಲೀಸರು ಹೋಗ್ಬಿಟ್ಟವ್ರೆ, ಬ್ಯಾನರ್ ಅಂತ ಹೇಳ್ತಾರೆ. ನಮ್ ದೇವ್ರು ನಾವ್ ಹೆಂಗ್ ತೆಗ್ದಾಕ್ತೀರಿ? ಅವ್ರಿಗೇನ್ ಕಾಮನ್ ಸೆನ್ಸ್ ಬೇಡವಾ? ದಿನ್ನೂರು ಇಡೀ ಊರೂರೇ ಎಸ್ಸಿಗಳದು, ನಮ್ಮ ಮನೆ ದೇವ್ರೇ ಅವ್ರಲ್ವಾ? ಹಂಗಿರೋ ನಾವು ತೆಗ್ದಾಕ್ತೀರಾ? ಅದಕ್ಕೆ ನಮ್ ಜನ ಹೇಳಿದ್ರಂತೆ, ನೀನೇ ಆದ್ರೆ ಬಂದು ಬಿಚ್ಚಾಕಪ್ಪ ಅಂತ ಹೇಳ್ಬಿಟ್ಟು ಹೇಳಿ. ಬಿಚ್ಚಾಕಿರ ಏನ್ ಮಾಡ್ತೀರಿ? ಏನ್ ಕೇಸ್ ಹಾಕ್ತೀರಿ? ಅಟ್ರಾಸಿಟಿ ಕೇಸ್ ಹಾಕ್ತೀರಿ ಅಲ್ವಾ? ಒಂದಲ್ಲ ಒಂದ್ ಐವತ್ತು ಹಾಕ್ತೀರಿ. ಮರಿಯಪ್ಪಣ್ಣ ಒಂದ್ ಕೊಡ್ತಾರೆ, ಅಂದಾನೆ ಅಣ್ಣ ಕೊಡ್ತಾರೆ, ಒಂದು ವೆಂಕಟೇಶ್ ಅಣ್ಣ ಒಂದ್ ಕೊಡ್ತಾರೆ, ಓಬಳೇಶ್ ಒಂದ್ ಕೊಡ್ತಾರೆ. ನಾನು ಇದುವರೆಗೂ ಕೊಟ್ಟಿಲ್ಲ, ಕೊಡ್ಬೇಕಾಗುತ್ತೆ.
ಯಾರ ಮೇಲೆ ಕೊಟ್ಟಿಲ್ಲ ನಾನು, ಇನ್ಮೇಲೆ ಕೊಡ್ಬೇಕಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಚ್ಚರ ಇರಲಿ. ಡಿಪಾರ್ಟ್ಮೆಂಟ್ ಅನ್ನೋ ಲೆಕ್ಕಾಚಾರದಲ್ಲಿ ಗೌರವ ಕೊಡ್ತೀರಿ. ನೀವೇ ಹೆಚ್ಚಾಗಿ ಅರಣ್ಯ ಅಧಿಕಾರಿಗಳಿಗಿನ್ನ ಹೆಚ್ಚಾಗಿ ನಮ್ಮ ಹೆಣ್ಮಕ್ಳ ಹತ್ರ ಆ ಥರ ಈ ಥರ ಮಾತಾಡೋದು, ಸಿಕ್ಕದವ್ರನ್ನೆಲ್ಲ ಅರೆಸ್ಟ್ ಮಾಡೋದು, ಎಳೆದಾಕೋದು, ಕೇಸ್ ಹಾಕೋದು, ಇನ್ನೊಂದು ಮತ್ತೊಂದು ಮಾಡಿದ್ರೆ ಏನ್ ಶಾಶ್ವತವಾಗಿ ಇಲ್ಲೇನು ಗೂಟ ಹುರ್ಕೊಂಡಿರ್ತೀರ ಕಾಡುಗೋಡಿ ಸ್ಟೇಷನ್ ಅಲ್ಲಿ? ಇಲ್ಲಲ್ಲ, ಎಲ್ಲಾರು ಬದಲಾಗ್ತೀರಿ, ನಾವು ಮಾತ್ರ ಇಲ್ಲೇ ಇರ್ತೀರಿ. ಅದಕ್ಕೋಸ್ಕರ ನಾವ್ ಹೇಳೋದೇನಂದ್ರೆ ನಮ್ಮಲ್ಲೆಲ್ಲರೂ ಒಗ್ಗಟ್ಟಾಗೇ ಇರ್ಬೇಕು. ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ಇದನ್ನ ಜಯ ಸಾಧಿಸೋದಕ್ಕೆ ಹಾದಿ ಸುಗಮವಾಗಿರುತ್ತೆ. ನಮ್ಮಲ್ಲಿ ಹಿಂದೆನೂ ಕಾಂಗ್ರೆಸ್ ಸರ್ಕಾರ ಇದ್ದಂತ ಸಂದರ್ಭದಲ್ಲೇ ಇದನ್ನ ಡೆಮಾಲಿಷನ್ ಮಾಡಕ್ ಬಂದ್ರು. ಈಗ್ಲೂ ಅದೇ ತರ ಬಂದಿದ್ದಾರೆ. ದಲಿತರ ಪರವಾಗಿ ಅಂತ ಹೇಳಿ ಹೇಳಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಅಹಿಂದ ನಾಯಕರು ಅಂತ ಹೇಳಿದ್ರು. ನಾವು ಅವ್ರ ಮೊದಲನೇ ಸಲ ಉಪ ಮುಖ್ಯಮಂತ್ರಿ ಆದಾಗ ನಾವು ಬ್ಯಾಕ್ವೆಟ್ ಹಾಲಲ್ಲಿ ಜಗಜೀವನ್ ರಾಮ್ ಅವ್ರಿಗೆ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಜ್ಯೋತಿ ಬೆಳಗ್ಸಕ್ ಹೋದಾಗ ಮರಿಯಪ್ಪಣ್ಣವರು ಇನ್ನು ಎಲ್ಲಾರು ಇದ್ರು, ಸುಮಾರು ಜನ ಬ್ಯಾಕ್ವೆಟ್ ಹಾಲಲ್ಲಿ ಹೋಗಿ ನಾವು ಏ ನೀನ್ ದಲಿತ ವಿರೋಧಿ ಅಂತ ಅವತ್ತೇ ಹೇಳಿದ್ರಿ.
ಕಾಡುಗೋಡಿಯ ದಿನ್ನೂರಿನಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪಂಗಡದ ಜನರು ನೂರಾರು ವರ್ಷಗಳಿಂದ ಬೇಸಾಯವನ್ನು ಮಾಡಿಕೊಂಡು ಬದುಕನ್ನು ಏನು ಸಾಗಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಈ ಭೂಮಿಗೆ ಅತಿ ಹೆಚ್ಚು ಬೆಲೆ ಬಂದ ಸಂದರ್ಭದಲ್ಲಿ ಸರ್ಕಾರನೇ ಇದು ಅರಣ್ಯ ಇಲಾಖೆಗೆ ಸೇರಿದೆ ಅಂತೇಳಿ ರೈತರಿಗೆ ಉಳ್ತಕ್ಕಂಥದ್ದು, ಅವ್ರಿಗಿರ್ತಕ್ಕಂಥ ಎಲ್ಲವೂ ಕೂಡ ದಾಖಲಾತಿಗಳಿದ್ದರೂ ಕೂಡ ಸರ್ವೆ ನಂಬರ್ ಒಂದರಲ್ಲಿ ಸುಮಾರು ಸಾವಿರಾರು ಎಕರೆ ಜಮೀನಿದೆ. ಅದರಲ್ಲಿ ದಲಿತರು ಉಳ್ತಾ ಇರ್ತಕ್ಕಂಥದ್ದು ಕೇವಲ ನೂರ ಇಪ್ಪತ್ತು ಎಕರೆ. ಅದನ್ನು ಕೂಡ ಅರಣ್ಯ ಇಲಾಖೆಗೆ ಸೇರ್ಕೊಂಡಿದೆ ಅಂತೇಳಿ ಅರಣ್ಯ ಇಲಾಖೆಯನ್ನು ಬಿಟ್ಟು ಅದನ್ನು ಕಬಳಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದೆ ಈ ಸರ್ಕಾರನೇ. ಹಿಂದೆ ನಿಂತ್ಕೊಂಡು ಎಲ್ಲ ಪಿತೂರಿಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ನಾವು ಇವತ್ತು ನಾನು ಮತ್ತು ನಮ್ಮ ಮಾಜಿ ಸಂಸತ್ ಸದಸ್ಯರು, ಕೋಲಾರದ ಸಂಸತ್ ಸದಸ್ಯರಂತ ಮುನ್ಸಾಮಣ್ಣ, ನಾವು ಮತ್ತು ನಮ್ಮೆಲ್ಲ ದಲಿತ ಮುಖಂಡರುಗಳು ಇವತ್ತು ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಇವತ್ತು ಕೋರ್ಟ್ ಹೇಳ್ತದೆ, ನಿಮ್ಮ ಅರಣ್ಯ ಇಲಾಖೆಗೆ ಇದ್ದಕ್ಕಿದ್ದಂಗೆ ಹೆಂಗೆ ಬಂತು ಅಲ್ಲಿಗೆ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಇಲ್ಲ ಸರ್ಕಾರದಲ್ಲಿ. ಒಟ್ಟಲ್ಲಿ ಇವರು ದಲಿತರು ಬದುಕಬಾರ್ದು, ದಲಿತರ ಭೂಮಿಗೆ ಅತಿ ಹೆಚ್ಚು ಬೆಲೆ ಬಂದ್ಬಿಟ್ಟಿದೆ. ಒಂದು ಎಕರೆಗೆ ಬಹುಶಃ ಇಲ್ಲಿ ಕೋಟಿ ಎಂಬತ್ತು ಕೋಟಿ ಒಂದು ಎಕರೆಗೆ ಎಂಬತ್ತು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಬೆಲೆ ಬಂದ್ಬಿಟ್ಟಿದೆ ಇಲ್ಲಿ. ಅದಕ್ಕೆ ಏನಾದರೂ ಮಾಡಿ ಯಾವುದೋ ಒಂದು ನೆಪ ಹೇಳಿ ದಲಿತರನ್ನ ಒಕ್ಲೆಬ್ಬಿಸ್ಬೇಕು. ಹೆಂಗೆ ಎಬ್ಸೋದು? ನೀವು ಖಾಲಿ ಮಾಡಿ ಅಂತೇಳಿ ದೌರ್ಜನ್ಯ ಮಾಡೋಕ್ಕಾಗಲ್ಲ. ಅದಕ್ಕೆ ಅರಣ್ಯ ಇಲಾಖೆನ ಚೂ ಬಿಟ್ಟುಬಿಟ್ಟಿದ್ದಾರೆ. ಅರಣ್ಯ ಇಲಾಖೆನ ಚೂ ಬಿಟ್ಟು ಹಿಂದೆ ಎಲ್ಲ ರೀತಿಯನ್ನ ಮಾಡ್ತಾ ಇದ್ದಾರೆ. ನಾನು ಒಂದು ಮಾತು ಹೇಳ್ತೇನೆ ಸರ್ಕಾರಕ್ಕೆ, ಸಿದ್ದರಾಮಣ್ಣ ಅಹಿಂದ ನಾಯಕ ಅಂತೇಳಿ ನೀನು ನಿಜವಾಗಿ ಕರ್ಸ್ಕೊಬೇಕು ಅಂತ ಅಂದ್ರೆ ನಿಜವಾಗಿ ದಿನ್ನೂರಿನ ದಲಿತರಿಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಕೊಡು. ಇಲ್ಲ ಆ ದಾ ಅಂತಕ್ಕಂಥ ಪದ ಇದೆಯಲ್ಲ, ಅಹಿಂದದಲ್ಲಿ ದಾ ಅನ್ನೋದು ದಲಿತ ಅನ್ನೋದು, ಅದನ್ನ ತೆಗೆದಾಕ್ಬಿಡು. ಇನ್ನೆರಡು ಮಾತ್ರ ಇಟ್ಕೋ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ಅಂತ ಎರಡು ಇಟ್ಕೋ. ದಾ ಅನ್ನೋ ಪದನ ತೆಗೆದ್ಬಿಡು ನಿನ್ನ ಇಷ್ಟ ಡಿಕ್ಷನರಿಯಿಂದ. ನಾವು ಇನ್ನೊಂದು ಸರ್ಕಾರ ಬಂದಾಗ ಹೋರಾಟ ಮಾಡಿಬಿಟ್ಟು ನಾವು ನಮ್ಮ ದಲಿತರ ಪರವಾಗಿ ಯಾವ ಸರ್ಕಾರ ಬರುತ್ತೆ ನಾವು ನ್ಯಾಯ ತಗೋತೀವಿ. ದಲಿತರ ಹೆಸರು ಹೇಳಿ ನೂರ ಮೂವತ್ತೈದು ಸೀಟ್ ಗೆದ್ಕೊಂಬಿಟ್ಟು ನಮ್ಮ ದಲಿತರ ಓಟೆಲ್ಲ ಹಾಕ್ಸ್ಕೊಂಬಿಟ್ಟು ನೀವು ಇವತ್ತು ದಲಿತರ ಬುಡಕ್ಕೆ ಕೊಡ್ಲಿ ಇಡ್ತಾ ಇದ್ದೀರಲ್ಲ, ನಿಮಗೆ ಒಳ್ಳೇದಾಗುತ್ತಾ? ಸಿದ್ದರಾಮಣ್ಣ ಹೇಳ್ತಾ ಇದ್ದೀವಿ, ಮೀಡಿಯಾ ಮುಖಾಂತರ ತಿಳಿಸ್ತಾ ಇದ್ದೀವಿ ನಿಮಗೆ, ಕೂಡಲೇ ನೀವೇನೇನು ಪೊಲೀಸ್ ಬಿಟ್ಟಿದ್ರಿ, ಅರಣ್ಯ ಇಲಾಖೆ ಬಿಟ್ಟಿದ್ರೆ ವಾಪಸ್ ಕರ್ಸ್ಕೊಳ್ಳಿ ಈ ಕ್ಷಣದಿಂದಾನೇ. ನಾವು ಹೇಳ್ತಾ ಇದ್ದೀವಿ, ದಲಿತ ಮುಖಂಡರುಗಳು ಹೇಳ್ತಾ ಇದ್ದೀವಿ ನಿಮಗೆ. ಇಲ್ಲ ಅಂದ್ರೆ ನಿಮ್ಮ ಪಕ್ಷ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮೋಸ ಮಾಡಿದಂಥ ಪಕ್ಷ, ನಿಮ್ಮ ಸರ್ಕಾರ ಸರ್ವನಾಶ ಆಗುತ್ತೆ. ಇಷ್ಟರಲ್ಲೇ ಸರ್ವನಾಶ ಆಗಬಾರ್ದು ಅಂದ್ರೆ ದಲಿತರನ್ನ ಸರ್ವನಾಶ ಮಾಡಬೇಡಿ ನೀವು. ದಲಿತರಿಗೆ ರಕ್ಷಣೆ ಕೊಡಿ, ಇಲ್ಲಾಂದ್ರೆ ನಿಮ್ಮ ಸರ್ಕಾರ ರಕ್ಷಣೆ ಸರ್ವನಾಶ ಆಗುತ್ತೆ ನಿಮ್ಮ ಪಕ್ಷ. ಡಿ ಕೆ ಶಿವಕುಮಾರ್ ಅವರೇ, ನೀವೇನ್ ಮಾಡ್ತಾ ಇದ್ರಿ? ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿದೀವಿ ನಿಮ್ಮ ಕೈಗೆ ಮಾದೇವಪ್ಪನವ್ರೆ, ತಿರುಗಿ ನೋಡಿದ್ರೆ ಈ ಕಡೆ ನಿಮ್ಗೆ ಗೊತ್ತಿಲ್ಲ ಕಾಡುಗೋಡಿನಲ್ಲಿ ಏನ್ ನಡೀತಿದೆ ಅಂತ ಮಾಹಿತಿ ಬಂದಿಲ್ವಾ? ಹೋಮ್ ಮಿನಿಸ್ಟರ್ ಮಾಹಿತಿ ಬಂದಿಲ್ವಾ? ಸಾವಿರಾರು ಜನ ಪೊಲೀಸ್ನ ನಿಯೋಜನೆ ಮಾಡ್ತೀರಿ, ವಾಪಸ್ ಕರ್ಸ್ಕೊಳ್ಳಿ. ಕುಮಾರಸ್ವಾಮಿ ಅವ್ರು ಹೇಳಿದ್ದಾರೆ, ಯಾಕೆ ಇಷ್ಟೊಂದು ಪೊಲೀಸ್ನ ಹಾಕಿ ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದೀರಾ ನೀವು ಅಂತಕ್ಕಂಥ ಮಾತನ್ನ ಕುಮಾರಸ್ವಾಮಿ ಅವ್ರು ಹೇಳಿದ್ದಾರೆ. ಆದ್ರೂ ಕೂಡ ಕಮಿಷನರ್ ಅವರು ಇಷ್ಟು ಪೊಲೀಸ್ನ ಬಿಟ್ಕೊಂಡು ಭಯಭೀತರನ್ನಾಗಿ ಮಾಡಿ ಜನರನ್ನ ಅವರನ್ನ ಅರೆಸ್ಟ್ ಮಾಡಿ ಇವತ್ತು ನಾನಾ ರೀತಿಯಲ್ಲಿ ತೊಂದರೆ ಕೊಡ್ತಾ ಇದ್ದೀರಿ. ಈ ಕೂಡಲೇ ನಿಲ್ಲಿಸ್ಬೇಕು, ಅವ್ರ ಭೂಮಿಗೆ ಹೋಗ್ಬಾರ್ದು ನೀವೆಲ್ಲ ಅಂತಕ್ಕಂಥ ಎಚ್ಚರಿಕೆಯಿಂದ ಇವತ್ತು ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ಕೂಡಲೇ ನೀವು ವಾಪಸ್ ಹೋಗ್ಬೇಕು ಸರ್ಕಾರ ಅಂತಕ್ಕಂಥದ್ದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನೆಲ್ಲ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೇನೆ.
ಈ ದಿನ ಏನು ನಮ್ಮ ದಿನ್ನೂರು ಗ್ರಾಮದಲ್ಲಿ ದಲಿತ ರೈತರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಮಾಜಿ ಶಾಸಕರಾದಂಥ ಅನ್ನದಾನಿಯವರು, ಮರಿಯಪ್ಪನವರು, ಮುನಿಯಂಕಟಣ್ಣವರು ಮತ್ತು ಹೆಬ್ಬಾಳ ವೆಂಕಟೇಶಣ್ಣವರು, ವೇಲೂರವರು, ಎಲ್ಲ ಮುಖಂಡರುಗಳನ್ನು ಇವತ್ತು ಓಬಳೇಶ್ವರ್ ಇರ್ಬೋದು, ಚಂದ್ರ ಇರ್ಬೋದು, ಪಿಳ್ಳ ಇರ್ಬೋದು, ಎಲ್ಲರೂ ಬಂದಿದ್ದೀರಿ.
ಇದ್ರ ಉದ್ದೇಶ ಇಷ್ಟೇ, ದಲಿತರ ಪರವಾಗಿರ್ತೀರಿ ಅಂತ ಹೇಳಿದಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬರಲ್ಲ ಅಂತ ಅವ್ರಿಗೆ ಕನ್ಫರ್ಮ್ ಆಗಿ ಇವತ್ತು ಯಾವುದೇ ಒಂದು ಸರ್ಕಾರಕ್ಕೆ ಕೊನೆ ಒಂದು ವರ್ಷ ನೆಕ್ಸ್ಟ್ ಅದನ್ನ ಆಯ್ಕೆ ಮಾಡ್ಬೋದು ಬೇಡ ಅಂತ ಜನ ತೀರ್ಮಾನ ಮಾಡ್ತಾರೆ. ಆದರೆ ಈ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದೇ ವರ್ಷದಲ್ಲಿ ಜನ ವಿರೋಧಿ ಸರ್ಕಾರ, ರೈತರ ವಿರೋಧಿ ಸರ್ಕಾರ, ದಲಿತ ವಿರೋಧಿ ಸರ್ಕಾರ, ಬಡವರ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಹಣಪಟ್ಟು ತಗೊಂಡಿದೆ. ದಿನಕ್ಕೊಂದೊಂದು ಭ್ರಷ್ಟಾಚಾರ ನಡೀತಾ ಇದೆ. ಅವ್ರ ಪಕ್ಷದಲ್ಲಿರ್ತಕ್ಕಂಥವ್ರೆ ಎಮ್ ಎಲ್ ಎಗಳು, ಮಂತ್ರಿಗಳು ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವನ್ನ ಮಾಧ್ಯಮಗಳಲ್ಲಿ ನೋಡಿದಿರಿ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ದಲಿತರ ಪರವಾಗಿರ್ತೀನಿ ಅಂತ ಹೇಳಿ ಇವತ್ತು ದಲಿತರು ನೂರಾರು ವರ್ಷಗಳಿಂದ ಜೀತ ಪದ್ಧತಿ ಮುಕ್ತ ಮಾಡಬೇಕು ಅಂತೇಳಿ ಸ್ವತಂತ್ರ ಪೂರ್ವದಲ್ಲೇ ಏನು ದಿನ್ನೂರು ಗ್ರಾಮದಲ್ಲಿರ್ತಕ್ಕಂಥ ಸುಮಾರು ನೂರ ಹನ್ನೆರಡು ಕುಟುಂಬಕ್ಕೆ ಜಮೀನುಗಳನ್ನು ಕೊಟ್ಟಿದ್ರು, ಕಂದಾಯ ದಾಖಲಾತಿಗಳನ್ನು ಕೊಟ್ಟಿದ್ರು ಸಹ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಕೆ ಡಿ ಬಿ ನೋಟಿಫಿಕೇಶನ್ ಮಾಡಿ ಒಂದೊಂದು ಎಕರೆಗೆ ಮೂವತ್ತು ಸಾವಿರ ಹಣ ಕೊಟ್ಟಿದ್ರು ಸಹ ಇದೇ ರೈತರು ಕೊಟ್ಟಿದ್ರು. ಅವತ್ತು ಇವ್ರ ಕಂದಾಯ ದಾಖಲಾತಿಗಳು ಸರಿ ಇಲ್ಲ ಅಂತ ಹೇಳಿದ್ರೆ ಅರಣ್ಯ ಇಲಾಖೆಗೆ ಅವ್ರು ಕಾಂಪನ್ಸೇಷನ್ ಕೊಡ್ತಾ ಇದ್ರು. ಇವತ್ತು ಸುಮಾರು ಐನೂರು ಚಿಲ್ಲರೆ ಎಕರೆ ಏನು ಇವ್ರು ಕೆ ಡಿ ಬಿ ನೋಟಿಫಿಕೇಶನ್ ಮಾಡಿ ಅದರಲ್ಲಿ ಇವತ್ತು ಮೊಲೆಕ್ಸ್ ಆಗಲಿ, ವಿಪ್ರೋ ಆಗಲಿ, ಇವತ್ತು I T B T ಕಂಪ್ನಿಗಳಾಗಲಿ, container corporation ಆಗಲಿ, ಗೂಡ್ ಶೆಡ್ ಆಗಲಿ, ಸೂರ್ಯನಾರಾಯಣ್ ಫ್ಯಾಕ್ಟ್ರಿ ಆಗಲಿ, ಇದೆಲ್ಲ ಇದೆ. ಈ ಖಂಡ್ರೆಯವರು ಹೇಳ್ತಾರೆ ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್ ಅಂತ. ಖಂಡ್ರೆಯವರೇ, ನೀವು ಹುಟ್ಟಕ್ಕೆ ಮೊದಲೇ ಇದು ರೈತರದ್ರಿ ಜಮೀನು, ನಮ್ಮ ದಲಿತ ರೈತರದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಫಾರೆಸ್ಟ್ ಗಾರ್ಡ್ ನಾಪತ್ತೆ ಆಗಿ ಒಂದು ವಾರ ಆಗಿದೆ, ಅದನ್ನ ಹುಡ್ಕಕ್ಕೆ ಹೋಗ್ತಾ ಇಲ್ಲ ನಿಮಗೆ. ಹುಲಿಗಳಿಗೆ ವಿಷ ಹಾಕಿ ಸಾಯಿಸ್ತಾ ಇದ್ದಾರೆ, ಅದನ್ನ ರಕ್ಷಣೆ ಮಾಡೋದಕ್ಕೆ ಹೋಗ್ತಾ ಇಲ್ಲ ನಿಮಗೆ. ಇವತ್ತು ಬೆಂಗಳೂರು ನಗರದಲ್ಲಿರ್ತಕ್ಕಂಥ ದಲಿತ ರೈತರ ಜಮೀನುಗಳು ಒಂದು ಸ್ಕ್ವೇರ್ ಫೀಟ್ ಇಪ್ಪತ್ತು ಸಾವಿರ ಅಂತೇಳಿ ಗೊತ್ತಾಗಿ ನಿಮಗೆ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಸೇರ್ಕೊಂಡು ನೀವು ಈ ದಲಿತ ಜಮೀನುಗಳನ್ನ ಬಜೆಟ್ ಅಲ್ಲಿ ನೂರಿಪ್ಪತ್ತು ಎಕರೆ I T park ಮಾಡ್ತೀರಿ ಅಂತ ಹೇಳಿ ನೀವೇನು ಘೋಷಣೆ ಮಾಡಿದ್ರೆ ಅವತ್ತೇ ನೀವು ಬೇರೆ I T B T ಕಂಪ್ನಿಗಳ ಜೊತೆ, ಲ್ಯಾಂಡ್ ಮಾಫಿಯವ್ರ ಜೊತೆ ನೀವು ಶಾಮೀಲಾಗಿದ್ದೀರಿ ಅಂತ ಹೇಳಿ ಇವತ್ತು ಸಾಬೀತಾಗ್ತಾ ಇದೆ. ಇವತ್ತು ಈ ಜಮೀನುಗಳನ್ನ ಒಕ್ಕಲೆಬ್ಸಂತ ಕೆಲಸ ಮಾಡ್ತಾ ಇರೋದಕ್ಕೆ. ಅದಕ್ಕೋಸ್ಕರ ನಾವು ನಿಮ್ಗೆ ದಲಿತರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ. ನಿಮ್ಮ ಸರ್ಕಾರ ದಲಿತರನ್ನ ಸುಟ್ಟ ಬೆಂಕಿ ನಿಮ್ಮನ್ನು ಸುಡುತ್ತೆ, ನಿಮ್ಮ ಪಕ್ಷವನ್ನು ಸುಡ್ತಾ ಇದೆ. ಯಾವುದೇ ಕಾರಣಕ್ಕೂ ದಲಿತರ ಜಮೀನುಗಳಿಗೆ, ದಲಿತ ರೈತರ ಜಮೀನುಗಳಿಗೆ ತಂಟೆಗೆ ಬರ್ಕೂಡ್ದು. ಕೂಡಲೇ ನೀವು ಹಾಕಿರ್ತಕ್ಕಂಥ ಫಾರೆಸ್ಟ್ ಅಧಿಕಾರಿಗಳನ್ನ ಮತ್ತೆ ಡಿಪಾರ್ಟ್ಮೆಂಟ್ ಅವ್ರನ್ನ ವಾಪಸ್ ತಗೊಂಡು ಕಾಂಗ್ರೆಸ್ ಪಾರ್ಟಿಯಲ್ಲಿರ್ತಕ್ಕಂಥ ಏನು ದಲಿತ ಎಂ ಎಲ್ ಎಗಳು, ಮಂತ್ರಿಗಳಿದ್ದಾರೆ, ನಿಮ್ಗೇನಾದ್ರು ಸ್ವಲ್ಪ ಏನಾದ್ರು ನಾಚಿಕೆ ಮಾನ ಮರ್ಯಾದೆ ಇದ್ರೆ ಕೂಡಲೇ ಈ ದಿನ್ನೂರು ಗ್ರಾಮದ ದಲಿತ ರೈತರು ಏನು ಹೋರಾಟ ಕುತ್ಕೊಂಡಿದ್ದಾರೆ ಇಲ್ಲಿ ಬಂದು ಅವ್ರ ಕಷ್ಟ ಏನು ಅಂತ ತಿಳ್ಕೊಂಡು ಅವ್ರ ಜಮೀನುಗಳನ್ನ ಅವ್ರು ಕೊಡೋದ್ರ ಮುಖಾಂತರ ನೀವು ದಲಿತ ನಾಯಕರು ಅಂತ ಅನ್ಸ್ಕೊಬೇಕು. ಇಲ್ಲಾಂದ್ರೆ ನೀವು ಖಳನಾಯಕರು ಅಂತ ಹೇಳ್ಬಿಟ್ಟು ಹೇಳಿ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂಥ ಹೋರಾಟಗಳನ್ನು ಮಾಡ್ತೀರಿ. ಇದರಲ್ಲಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜನತಾದಳ ಇರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಯಾರ್ಯಾರು ದಲಿತರ ಪರವಾಗಿ ದಿನ್ನೂರು ರೈತರ ಪರವಾಗಿ ಬರ್ತಾರೆ ಎಲ್ಲರಿಗೂ ನಾವು ಸ್ವಾಗತವನ್ನ ಕೋರ್ಕೊಂಡು ನಾವೆಲ್ಲರೂ ಒಟ್ಟಿಗೆ ಸೇರಿ ಇಡೀ ರಾಜ್ಯದಲ್ಲಿ ನೀವು ಎಲ್ಲೇ ಕಾರ್ಯಕ್ರಮಗಳನ್ನು ಮಾಡಿದ್ರೆ ಅಲ್ಲಿ ಗೆರವು ಮಾಡೋದ್ರ ಮುಖಾಂತರ ದಲಿತ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ, ಅದಕ್ಕೆ ತಕ್ಕ ಎಚ್ಚರಿಕೆಯನ್ನು ಕೊಡ್ತೀರಿ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.